ನಮಸ್ಕಾರ, Vijayashakti Newsಗೆ ಸ್ವಾಗತ. ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ಹಾರೂಗೇರಿ ಪಟ್ಟಣದಲ್ಲಿ ಕುಡಚಿ ವಿಧಾನಸಭಾ ಕ್ಷೇತ್ರದ ಶಾಸಕರು ಶ್ರೀ ಮಹೇಂದ್ರ ತಮ್ಮಣ್ಣವರ್ ಅವರ ಪ್ರಯತ್ನದಿಂದ ಹಾರೂಗೇರಿ ಪಟ್ಟಣದಲ್ಲಿ 30 ಹಾಸಿಗೆಗಳಿಗೆ ಮೇಲ್ದರ್ಜೆಗೇರಿಸಲಾದ ಸಮುದಾಯ ಆರೋಗ್ಯ ಕೇಂದ್ರ ಕಟ್ಟಡ ಹಾಗೂ ಮೋರಬ್ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆವರಣದಲ್ಲಿ ನಿರ್ಮಿಸಲಾದ ವಸತಿ ಗೃಹ ಕಟ್ಟಡಗಳ ಮತ್ತು ಕುಡಚಿ ಪಟ್ಟಣದ ಸಮುದಾಯದ ಆರೋಗ್ಯ ಕೇಂದ್ರದ ಆವರಣದಲ್ಲಿ ನಿರ್ಮಿಸಲಾದ ವಸತಿ ಗೃಹ ಕಟ್ಟಡಗಳ ಉದ್ಘಾಟಕರಾಗಿ ಆಗಮಿಸಿದ ಆರೋಗ್ಯ ಸಚಿವರು ಕರ್ನಾಟಕ ಸರ್ಕಾರ ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಅವರು ಉದ್ಘಾಟಿಸಿದರು. ಇದೇ ವೇಳೆ ಸಂಬಂಧಪಟ್ಟ ಅಧಿಕಾರಿಗಳು, ಕ್ಷೇತ್ರದ ಮುಖಂಡರು, ಹಿರಿಯರು, ಸಾರ್ವಜನಿಕರು ಉಪಸ್ಥಿತರಿದ್ದರು. ವರದಿಗಾರರು ಕಿರಣ್ ಕಾಂಬ್ಳೆ, ರಾಯಬಾಗ್ ತಾಲೂಕು, Vijayashakti News.
ಈ OT suitable sir.
ಉಪಯೋಗಿಸ್ಕೋಬೋದಾಗ.
Yes sir, sir. ಅದನ್ನು hip replacement.
THR knee replacement ಮಾಡಿಸೋದಕ್ಕೆ, ಇದೆಲ್ಲ ಮಾಡೋದಕ್ಕೆಲ್ಲ ಅದು ಡೇಟ್ಗಳು ಫಿಕ್ಸ್ ಮಾಡ್ಕೊಂಡು ಇಲ್ಲಿ ಯಾರು ಬೇಕಾಗಿದ್ರೆ ಸ್ಪೆಷಲಿಸ್ಟ್ ಬಂದು ಇಲ್ಲಿ ಮಾಡ್ಕೊಂಡು ಹೋಗ್ತಾರೆ.
ಇದ್ರೊಳಗೆ ಸರ್, ಹೈಯೆಸ್ಟ್ ಅದ ಸರ್ ಸಿವಿಲ್ ಹಾಸ್ಪಿಟಲ್.
ಅಲ್ಲಿಂದ ಬರ್ತಾರೆ ಇಲ್ಲಿಗೆ. ಹೌದು.
ಸರ್, ನಮ್ಮ ಆರೋಗ್ಯದ ಏನು ಬೇಕಾದ್ರೂ ಒಂದು ನೀವು ನಮಗೂ ಹೆಲ್ಪ್ ಮಾಡ್ಬೇಕ್ರಿ. ಯಾಕಂದ್ರೆ ನಮ್ಮ ಬ್ರದರ್ ಸಹ ಯಾಕಂದ್ರೆ ಪ್ರಾಬ್ಲಮ್ ಒಂದು ಒಳ್ಳೆ ಡ್ಯೂಟಿ ಮಾಡತ್ತಾರ್ರಿ ಅವರು.
ಹೌದಾ?
ಏನ್ರಿ, ನಾವು ನಿಮ್ಮ ಅಂಡರ್ದಾಗ ನಾವು ಮಾಡಿ ಹೋಗಿದ್ರಿ ಭಾಳ.
ಉದ್ಘಾಟನಾ ಶಿಲಾನ್ಯಾಸವನ್ನು ಈಗಾಗಲೇ ಉದ್ಘಾಟನೆಗೊಳಿಸಿ ಈಗ ನೇರವಾಗಿ ಆರೋಗ್ಯ ಕೇಂದ್ರದ ಒಳಗಡೆ ಸರ್ ಕಟ್ಟಡ 30 ಹಾಸಿಗೆಗಳ ಕಟ್ಟಡವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ ಸರ್. ಈಗಾಗಲೇ ಶಿಲಾನ್ಯಾಸವನ್ನ ನೆರವೇರಿಸಿ ಆರೋಗ್ಯ ಕೇಂದ್ರದ
ಹೋಗಿದ್ಯಾ?
ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರು ಚಾಲನೆ ನೀಡ್ತಾ ಇದ್ದಾರೆ.
ಜಯ ಹೇ ಕರ್ನಾಟಕ ಮಾತೆ, ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ. ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
ಭಾರತ ಜನನಿಯ ತನುಜಾತೆ, ಭಾರತ ಜನನಿಯ ತನುಜಾತೆ, ಜಯ ಕರ್ನಾಟಕ ಮಾತೆ. ಜನನಿಯ ಜೋಗುಳ.